ವೇದದ ಘೋಷ ಜನನಿಗೆ ಜೀವವು ನಿನ್ನಾವೇಶ ಹಸುರಿನ ಗಿರಿಗಳ ಸಾಲೆ ಜನನಿಯ ತನುಜಾತೆ ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರಂಗಶರ ಕುಮಾರ ವ್ಯಾಸರ ಮಂಗಲ ರಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ ತೈಲವ ಹೊಯ್ಸಳರಾಳಿದ ನಾರ ನೆಚ್ಚಿನ ವೀಣೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಮನುಜಾತೆ ಸರ್ವ ಜನಾಂಗದ ಶಾಂತಿಯ.
ಬಲದಿಂದ ತಮಂತ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡಯ್ಯ ಎನ್ನುವಂತೆ ಇದೀಗ ಉದ್ಯೋಗ ಮೇಳದ ಒಂದು ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಉದ್ಯೋಗದ ಭರವಸೆಯನ್ನು ಹೊತ್ತು ಸಾವಿರಾರು ಕನಸುಗಳಲ್ಲಿ ಮಿಂದೆದ್ದು ಉದ್ಯೋಗವನ್ನ ಪಡೆಯಲೇಬೇಕು ಎಂಬ ಛಲವನ್ನ ಮಹತ್ವಾಕಾಂಕ್ಷೆಯನ್ನು ಉಳ್ಳಂತಹ ಎಲ್ಲ ಉದ್ಯೋಗವನ್ನ ನೀಡಿ ಉದ್ಯೋಗ ಆಕಾಂಕ್ಷಿಗಳಿಗೆ ಭರವಸೆಯ ಬೆಳಕನ್ನ ಚೆಲ್ಲಲೇಬೇಕು ಅಂತ ಅಂದ್ ಅಂದುಕೊಂಡಂತಹ ಉದ್ಯೋಗದಾತರಿಗೂ ಜೊತೆಗೆ ಭವಿಷ್ಯದ ಕನಸನ್ನ ಹೊತ್ತುಕೊಂಡಂತಹ ಎಲ್ಲ ಉದ್ಯೋಗ ಆಕಾಂಕ್ಷಿಗಳ ಒಂದು ಜ್ಯೋತಿ ಬೆಳಗುವಂತೆ ತಮ್ಮ ಬಾಳು ಸಹಿತ ಈ ಜ್ಯೋತಿಯಂತೆ ಪ್ರಜ್ವಲಿಸಲಿ ಎಂದು ಹೇಳುತ್ತಾ ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಮತ್ತಷ್ಟು ಈ ಉದ್ಯೋಗ ಮೇಳ ಕಾರ್ಯಕ್ರಮಕ್ಕೆ ಮೆರುಗನ್ನ ನೀಡೋಣ. ಜ್ಯೋತಿ ಬೆಳಗುತ್ತಿದೆ ಜ್ಞಾನದ ಜ್ಯೋತಿ, ಅಸತ್ಯದ ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಎನ್ನುವಂತೆ.
ತಾವು ಉತ್ತಮ ರೀತಿಯಲ್ಲಿ ಈ ನೌಕರಿಗಳನ್ನು ಸದುಪಯೋಗ ಮಾಡಿಕೊಳ್ಳಿ. ಇವತ್ತು ಕಂಪನಿಗಳು ಇವತ್ತು ಬಂದಿದ್ದಾವೆ. ನಿಮ್ಮ ಜಾಣ್ಮೆಯನ್ನು ಪ್ರದರ್ಶಿಸಿ ನೀವು ಇಲ್ಲಿ ಒಂದು ನೌಕರಿಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ನಿಮ್ಮದಾಗಲಿ. ಬರೀ ನೌಕರಿ ತೆಗೆದುಕೊಂಡು ಹಾಗೆ ಕೂತ್ಕೋಬೇಡಿ, ಮತ್ತೆ ಅದ್ರ ಜೊತೆಗೆ ನಿಮ್ಮ ಪರಿಶ್ರಮದಿಂದ ಊರು ಇನ್ನೂ ಹೆಚ್ಚಿನ ಸ್ಥಾನವನ್ನು ಮಾಡಲಿಕ್ಕೆ ತಾವು ಪ್ರಯತ್ನ ಮಾಡಿ ಆಗಿರ್ತಕ್ಕಂಥದ್ದು ಹೇಳಿ ಉದ್ಯೋಗ ಮೇಳದ ಉದ್ಘಾಟನೆಯನ್ನು ನಾನು ಮಾಡಿದ್ದೇನೆ. ನನ್ನ ಜೊತೆಗೆ ಬಂಗಾರ ಗಣಿಯ ಮಾಲೀಕರ ಅಧ್ಯಕ್ಷರಾದಂಥ ಡಿ ಟಿ ಪಾಟೀಲ್ ಸಾಹೇಬರು ಬಂದಿದ್ದಾರೆ. ಬಂಗಾರ ಗಣಿ ಮಾನ್ಯ ಅಧ್ಯಕ್ಷರು, ಖ್ಯಾತ ನಟಿ, ವಿಧಾನ ಪರಿಷತ್ತಿನ ಸದಸ್ಯರು, ಅನುಭವಿ ರಾಜಕಾರಣಿಯಾದಂಥ ಸಹೋದರಿ ಉಮಾಶ್ರೀ ಅವರು, ಇನ್ನೋರ್ವ ಹಿರಿಯರಾದಂಥ ಪೂಜ್ಯರಿದ್ದಾರೆ, ಅಧಿಕಾರಿ ಮಿತ್ರರಿದ್ದಾರೆ, ಯುವಕ ಮಿತ್ರರಿದ್ದಾರೆ, ಯುವತಿಯರಿದ್ದಾರೆ. ಸರ್ಕಾರ ಒಂದು ಒಳ್ಳೆ ಕೆಲಸ ಕೈ ಹಾಕಿದೆ.
ನೀವು.
ದಿವಸ ಹೇಳ್ಬೇಕಲ್ಲ ಅಂತ, ನಿಮಗೆ ಆಗತ್ತಾ, ನೀವು ಮಾಡ್ಬೋದು, ನೀವು ಸಾಧನೆ ಮಾಡ್ಬೋದು, ನೀವು ಏನಾದರೂ ಪ್ರೂವ್ ಮಾಡ್ಬೋದು ಅಂತ ಪ್ರತಿ ಸಲನೂ ಬಂದು ಹೇಳ್ಬೇಕಲ್ಲ, ಅದು ದುರ್ದೈವ ಅಂತ ಅನ್ಸತ್ತೆ ನನಗೆ. ಅದಕ್ಕೆ ದಯಮಾಡಿ ನಿಮ್ಮಲ್ಲಿರುವಂಥ ಆತ್ಮದ ವಿಶ್ವಾಸವನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಕ್ಕೆ ಪ್ರಯತ್ನ ಮಾಡ್ರಿ. ನೀವು ಸಾಧನೆ ಮಾಡೇ ಮಾಡ್ತೀರಿ. ಯಾರು ನೌಕರಿ ಕೊಡ್ತಾರೋ ಅದು ಸಹ ತಗೊಂಡವ್ರಿಗೇನು ಸಾಧನೆ ಅಲ್ಲ, ನಿಮ್ಮ ಜೀವನದಾಗ ಒಂದು ಅವಕಾಶವನ್ನ ಮಾಡಿಕೊಂಡು ನೀವು ಬದುಕಕ್ಕೆ ಕಲ್ತಿದ್ದ ಅಂತಂದ್ರೆ ಒಳ್ಳೇದಾಗ್ತೈತೆ ಅಂತ ಹಾರೈಸಿ ತಮ್ಮೆಲ್ಲರಿಗೂ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಮಾನ್ಯ ಮಂತ್ರಿಗಳಿಗೆ ನಮ್ಮ ನೆರವೇರ್ಸಕ್ಕೆ ಅವಕಾಶ ಮಾಡಿಕೊಟ್ಟಾರಲ್ಲ, ಅವ್ರಿಗೆ ನಾನು ಅಭಿನಂದನೆ ಕೃತಜ್ಞತೆಯನ್ನು ಹೇಳ್ತೇನೆ. ತಮ್ಮೆಲ್ಲರಿಗೂ ಒಂದು ದೊಡ್ಡ ಅವಕಾಶ ಸಿಕ್ಕೈತೆ. ಮುಂದಿನ ದಿನಮಾನದಾಗ ಇದನ್ನ ಒಂದು ಒಳ್ಳೆ ಅವಕಾಶವನ್ನು ಮಾಡ್ಕೋರಿ, ನೀವು ಸಾಧನೆ ಮಾಡೇ ಮಾಡ್ತೀರೋ ಅನ್ನೋಂಥ ವಿಶ್ವಾಸದಿಂದ ನಮ್ಮ ಮತ್ತೊಮ್ಮೆ ಎಲ್ಲ ವೇದಿಕೆ ಮೇಲಿರುವಂಥ ಗಣ್ಯಮಾನ್ಯರಿಗೆ ತಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.
ಯಂಗ್ ಇಂಡಿಯಾ ಅಂತ, ಯಂಗ್ ಇಂಡಿಯಾ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು, ಅಮೇರಿಕ ಅಂತ ರಾಷ್ಟ್ರ ಸಹಿತ ನಮಗೆ ಹೆದರುವುದು ಎದಕ್ಕಂದ್ರೆ, ನೀವು ಏನು ಯುವಕರಿದ್ದೀರಿ ಅದಕ್ಕೆ ಹೆದರಿದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ಹಣ ಮತ್ತು ಮತ್ತೊಂದು ಅವಕ್ಕ ಯಾವ ದೇಶನೂ ಲೆಕ್ಕ ಇಲ್ಲ, ಲೆಕ್ಕ ಇರೋದು ನಿಮ್ಮ ಸಲುವಾಗಿ ಅನ್ನುವಂಥ ಮಾತನ್ನ ಹೇಳಿದ್ದೆ. ನೀವು don't become employee, become the employer. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಈ ಪಂಚ ಗ್ಯಾರಂಟಿ ಒಳಗೆ ಏನು ಲಕ್ಷ ಯಾವುದು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದ್ದೀನಿ ಅಂತ ತಗೊಂಡು ಅದರ ಮೇಲೆ ತನ್ನ ಉದ್ಯೋಗ ಪ್ರಾರಂಭ ಮಾಡಿ ಎಂಟು ಕೊಟ್ಟು ಅವರನ್ನು ಸಹಿತ ಉದ್ಯೋಗ.
ಅನೇಕ ಆರ್ ಅರವತ್ತು.